ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Viji's_kitchenಗೆ ಸ್ವಾಗತ. ನಾನಿವತ್ತು ಮೆಣಸಿನ್ಕಾಯಿನಲ್ಲಿ ಬಜ್ಜಿ ಮಾಡ್ತಿದ್ದೀನಿ. ಈ ಥರ ಮಳೆ ಟೈಮಲ್ಲಿ ಅಥವಾ ಸಂಜೆ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಆಗಿ ಮಾಡ್ಕೊಂಡು ಕೊಟ್ಟರೆ ಮನೇಲಿರೋ ಮಕ್ಕಳು, ಯಜಮಾನ್ರೆಲ್ಲ ತಿನ್ನೋಕ್ಕೆ ತುಂಬ ಖುಷಿ ಪಡ್ತಾರೆ. ಈ ಥರ ಚುಮ್ಮು ಚುಮ್ಮು ಮಳೆ ಟೈಮಲ್ಲಿ ಬಿಸಿ ಬಿಸಿಯಾಗಿ ಈ ಥರ ಸ್ನ್ಯಾಕ್ಸು ಸಂಜೆ ಟೈಮ್ ಮಾಡಿಕೊಟ್ರಂತೂ ತಿನ್ನೋಕ್ಕೂ ಖುಷಿ, ನೋಡೋಕ್ಕೂ ಖುಷಿ, ಮಾಡೋಕ್ಕೂ ಖುಷಿ. ಈಗ ನೋಡೋಣ, ಒಂದು 5ರಿಂದ 6 ಬಜ್ಜಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದನ್ನು ನಾನು ತುಂಬ ಹಿಂದಗಡೆ ತೊಟ್ಟು ಉದ್ದ ಇರುತ್ತೆ ಅಂತ ಒಂದು ಲೆವೆಲಿಗೆ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ತುದಿ ಕೂಡ ಒಂಚೂರು ಕಟ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಅದು ಪೀಸ್ ಮಾಡ್ಕೋಬೇಕಲ್ಲ, ಹಂಗಾಗಿ ನಾನು ಒಂದು ಬಜ್ಜಿ ಮೆಣಸಿನ್ಕಾಯಲ್ಲಿ 4 ಪೀಸ್ ಮಾಡ್ಕೋತಿದ್ದೀನಿ. ಈಗ ರೋಡ್ ಸೈಡಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಬಜ್ಜಿ ಮಾಡ್ತಾರಲ್ಲ, ಅವ್ರು ಏನು ಮಾಡ್ತಾರೆ, ಇದಕ್ಕೂ ದಪ್ಪ ಇರುತ್ತೆ ಮೆಣಸಿನ್ಕಾಯಿ, ಅವರು ಒಂದೊಂದು ಮೆಣಸಿನ್ಕಾಯಲ್ಲಿ 8 ಪೀಸ್ ಮಾಡ್ಕೋತಾರೆ. ನೋಡಿ, ಈಗ ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ನಾವು ಮನೇಲಿ ಮಾಡೋದ್ರಿಂದ ಪೇಷನ್ಸಿಂದ ನಿಧಾನಕ್ಕೆ ನೀಟಾಗಿ ಮಾಡ್ತೀವಿ. ಅಂಗಡಿಯವ್ರು ಸುಮ್ಮನೆ ಹೆಚ್ಚುತ್ತಾರೆ, ಹೊರಗಡೆ ಮಾಡೋರೆಲ್ಲ ಜಾಸ್ತಿ ಜಾಸ್ತಿ ಮಾಡೋದಿರುತ್ತಲ್ಲ, ಹಾಗಾಗಿ ಈ ಥರ ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಎಲ್ಲ. ಬಜ್ಜಿ ಮೆಣಸಿನ್ಕಾಯಿ ಎಷ್ಟಿತ್ತು, 6ಏನೋ ಇತ್ತು, 6ನ್ನು ಈ ಥರ 4 ಪೀಸ್ ಮಾಡ್ಕೊಂಡಿದ್ದೀನಿ. ಈಗ ಅದರಲ್ಲಿರೋ ಬೀಜನ ನೀಟಾಗಿ ತೆಕ್ಕೋತಿದ್ದೀನಿ ನಾನು. ಬೀಜ ಏನಕ್ಕೆ ತೆಗಿತಿದ್ದೀನಪ್ಪ ಅಂದರೆ, ಇದು ಖಾರ ಇರುತ್ತೆ ಒಳಗಡೆ ಬೀಜ, ಅದು ಹಾಗಾಗಿ ಜಾಸ್ತಿ ಖಾರ ತಿನ್ನದೇ ಇರೋರು ಈ ಥರ ಬೀಜ ತೆಗೆದು ಮಾಡಿಕೊಂಡ್ರೆ ಒಳ್ಳೆಯದು. ಮತ್ತು ಬೀಜ ಇರೋದ್ರಿಂದ ಕಿಡ್ನಿ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ, ಟೊಮೊಟೊ ಬೀಜ, ಹಸಿರು ಮೆಣಸಿನ್ಕಾಯಿ ಇದ್ರ ಬೀಜ ಎಲ್ಲ. ಈಗ ನೀಟಾಗಿ ಬೀಜ ತೆಗೆದು ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಮತ್ತು ಉಪ್ಪು ಅದಷ್ಟನ್ನು ಸ್ವಲ್ಪ ಸ್ವಲ್ಪ ಅದಕ್ಕೆ ಒಳಗಡೆ ಹಚ್ಕೋತಿದ್ದೀನಿ, ಈ ಥರ ಅಪ್ಲೈ ಮಾಡ್ಕೋತಿದ್ದೀನಿ. ಯಾಕೆ ಈ ಥರ ಮಾಡೋದು ಅಂದರೆ, ಜೀರಿಗೆನ ಒಳಗಡೆ ಸೇರಿಸೋದ್ರಿಂದ ಚೆನ್ನಾಗಿ ಜೀರ್ಣ ಆಗುತ್ತೆ. ಉಪ್ಪು ಹಾಕೋದ್ರಿಂದ ಮೆಣಸಿನ್ಕಾಯಿಗೆ ಸ್ವಲ್ಪ ಉಪ್ಪಿಡೋದ್ರಿಂದ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹಿಟ್ಟು ಮಾತ್ರ ಮೇಲ್ಗಡೆ ಉಪ್ಪುಪ್ಪಾಗಿ ಒಳಗಡೆ ಹಾಗೆ ಸಪ್ಪೆ ಸಪ್ಪೆ ಅನ್ನೋ ಥರ ಇರಲ್ಲ. ಹಾಗಾಗಿ ಈ ಥರ ಉಪ್ಪು ಹಾಕಿ ನೀಟಾಗಿ ಇದು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಈಗ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಒಂದು 1/4 ಕೆ ಜಿಯಷ್ಟು. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸ್ವಲ್ಪ ಅಡುಗೆ ಸೋಡಾ, ಒಂದು 1/4 ಟೀ ಸ್ಪೂನಷ್ಟು ಅಡುಗೆ ಸೋಡಾ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇದನ್ನು ಇಷ್ಟು ಸೇರಿಸ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಜೀರಿಗೆ ನಾನು ಇದಕ್ಕೆ ಮೆಣಸಿನ್ಕಾಯಿಗೆ ಪೌಡರ್ ಮಾಡಿ ಹಚ್ಕೊಂಡಿದ್ದೀನಿ. ಬೇಕು ಅಂದರೆ ನೀವು ಸ್ವಲ್ಪ ಓಮ್ ಕಾಳು ಹಾಕ್ಕೋಬೋದು ಇದಕ್ಕೆ, ಅದು ಕೂಡ ಜೀರ್ಣ ಆಗುತ್ತೆ. ನಾನು ಇಂಗು ಮತ್ತು ಜೀರಿಗೆ ಎರಡನ್ನೂ ಯೂಸ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಹಿಟ್ಟು ಒಂದೇ ಸಲ ನೀರು ಹಾಕ್ಕೊಂಡು ತೆಳುವು ಮಾಡ್ಕೋಬಾರ್ದು, ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ಹಿಟ್ಟಿಗೆ ನೀಟಾಗಿ ಕಲಸ್ಕೋಬೇಕು. ಗಂಟಿರಬಾರ್ದು, ಆ ಥರ ನೈಸಾಗಿ ಕಲಸ್ಕೋಬೇಕು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಆವಾಗ ಮೆಣಸಿನ್ಕಾಯಿ ಚೆನ್ನಾಗಿ ಹತ್ಕೊಳ್ಳುತ್ತೆ, ಚೆನ್ನಾಗಿ ಬರುತ್ತೆ ಬಜ್ಜಿ. ಈಗ ಸ್ಟವ್ ಮೇಲೆ ಒಂದು ಚಿಕ್ಕ ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆಯಾ ಅಂತ ನೋಡೋಕೆ ಸ್ವಲ್ಪ ಹಿಟ್ಟು ಹಾಕಿದ್ದೀನಿ. ನೋಡಿ, ಈಗ ಎಣ್ಣೆ ಕಾದಿದೆ. ಬಜ್ಜಿ ಮೆಣಸಿನ್ಕಾಯಿ ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನ ಹಿಟ್ಟಲ್ಲಿ ಅದ್ದುಬಿಟ್ಟು ಈ ಥರ ಬಿಡ್ತಿದ್ದೀನಿ. ನೋಡಿ, ಈ ಥರ ನೀಟಾಗಿ ಎರಡೂ ಸೈಡು ಮಾಡಿ ಈ ಥರ ಬಿಟ್ಟರೆ ಕಡಲೆ ಹಿಟ್ಟು ಚೆನ್ನಾಗಿ ಮೆತ್ಕೊಳ್ಳುತ್ತೆ ಮೆಣಸಿನ್ಕಾಯಿಗೆ, ಮತ್ತು ಬಜ್ಜಿ ಕೂಡ ಚೆನ್ನಾಗಿ ಬರುತ್ತೆ.
ಈ ಥರ ಸಂಜೆ ಟೈಮಲ್ಲಿ, ಮಳೆ ಬೀಳೋ ಟೈಮಲ್ಲಿ, ಚಳಿ ಟೈಮಲ್ಲಿ ಸ್ನ್ಯಾಕ್ಸ್ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಅಥವಾ ಮನೆಯಲ್ಲೇ ಮಾಡಿ ತಿನ್ನೋದ್ರಿಂದ ಎಲ್ದಿ ಸ್ವಲ್ಪ, ಹೊರಗಡೆ ತಿನ್ನೋದಕ್ಕಿಂತ. ಯಾವಾಗ ಎಣ್ಣೆಲಿ ಕರೆದಿರ್ತಾರೋ ಏನೋ. ನೀವಿನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ Viji's_kitchenನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡೋದನ್ನು ಮರಿಬೇಡಿ. ಈಗ ನೋಡಿ, ಮೆಣಸಿನ್ಕಾಯಿ ಬಜ್ಜಿ ರೆಡಿಯಾಗಿದೆ. ನೀವು ಒಂದು ಸಲ ಮಾಡಿ ಮನೇಲಿ ಇದೇ ಮೆಥಡ್ ಯೂಸ್ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ನೀಟಾಗಿ ಆಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಒಂದು ಸಲ ಮಾಡಿ ಹೇಗಿತ್ತು ಅಂತ ತಿಳಿಸಿ. Thank you for watching friends.